ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನಗೌಡ. ಎಲ್ಲರಿಗೂ ಕೂಡ ನಮಸ್ಕಾರ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣಕ್ಕೆ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರು ಆಗಮಿಸಿದ್ರು. ಕೆಲವು ವಾರ್ಡ್ಗಳಲ್ಲಿ ಸಂಚರಿಸುವುದರ ಮೂಲಕ ಕಾಮಗಾರಿ ಪರಿಶೀಲನೆ, ಸಮಸ್ಯೆಗಳ ಪರಿಶೀಲಿಸಿದರು, ಸಮಸ್ಯೆಗಳನ್ನು ಆಲಿಸಿದ್ರು. ಜೊತೆಗೆ ಶಾಸಕರಾದಂತಹ ಕೃಷ್ಣಾನಾಯಕರವರು ಕೂಡ ಹೆಜ್ಜೆ ಹಾಕಿದ್ರು. ಇಬ್ಬರು ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಕೆಲವು ಭಾಗದಲ್ಲಿ ಸೈಕಲ್ ಸವಾರಿಯನ್ನು ನಡೆಸಿದರು. ಸೈಕಲ್ ಸವಾರಿಯ ಮುಖಾಂತರ ಸಮಸ್ಯೆಗಳ ಪರಿಹಾರ ಮತ್ತು ಸಮಸ್ಯೆಗಳ ಪರಿಶೀಲನೆಗೆ ಇಬ್ಬರೂ ಕೂಡ ಪವರ್ಫುಲ್ ಅಧಿಕಾರ ಇಬ್ಬರದು. ಒಬ್ಬರು ಜಿಲ್ಲಾ ಕಲೆಕ್ಟರ್, ಜಿಲ್ಲಾಧಿಕಾರಿಗಳು ಡಿಸ್ಟಿಕ್ ಕಲೆಕ್ಟರ್, ಇನ್ನೊಬ್ಬರು ಶಾಸಕರು. ಒಂದು ಕಾರ್ಯಾಂಗ, ಇನ್ನೊಂದು ನ್ಯಾಯಾಂಗ, ಸಾರಿ, ಇನ್ನೊಂದು ಶಾಸಕಾಂಗ. ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಕೂಡ ಇವತ್ತು ಸೈಕಲ್ ಸವಾರಿಯನ್ನು ನಡೆಸಿದ್ದು ಬಹಳಷ್ಟು ಅದ್ಭುತವಾಗಿತ್ತು. ಜನರಿಗೆ ಒಂದು ರೀತಿ ಖುಷಿ ಕೊಡ್ತು, ಮನರಂಜನೆಯೂ ಆಯಿತು. ಏನಪ್ಪ, ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು, DC ಇಬ್ಬರು ಕೂಡ ಸೈಕಲ್ ಮೇಲೆ ಓಡಾಡ್ತಾ ಇದ್ದಾರೆ ಎನ್ನುವಂತಹದ್ದೇ ಬಹಳ ಅಚ್ಚರಿ ಸಂಗತಿಯಾಗಿತ್ತು ಇವತ್ತು ಹೂವಿನಹಡಗಲಿ ಪಟ್ಟಣದಲ್ಲಿ. ಕಾರ್ಯಾಂಗ ಮತ್ತು ಶಾಸಕಾಂಗ ಒಟ್ಟಿಗೆ ಕೈ ಜೋಡಿಸಿದ್ರೆ, ಒಟ್ಟಿಗೆ ಬಡವರನ್ನ, ದೇಶವನ್ನ ಅಭಿವೃದ್ಧಿ ಮಾಡ್ತೀನಿ ಅಂತ ಏನಾದರೂ ಪಣ ತೊಟ್ಟರೆ ಈ ದೇಶದಲ್ಲಿ ಬಡತನ ಇರೋದಿಲ್ಲ, ಬಡವರಿರೋದಿಲ್ಲ, ಪಟ್ಟಣ ಮತ್ತು ಹಳ್ಳಿಗಳಲ್ಲಿ ಗುಡಿಸಲುಗಳಿರೋದಿಲ್ಲ.
ಬಯಲು ಶೌಚಾಲಯಗಳ ಮುಕ್ತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬಹುದು. ನಿವೇಶನವಿಲ್ಲದ ಕುಟುಂಬವನ್ನ ನಾವು ಕಾಣಬಹುದು. ಏನ್ ಬೇಕ್ರಿ ಬಡವರಿಗೆ? ಇರೋದಕ್ಕೊಂದು ಸೂರು ಅಷ್ಟೇ ಕೇಳೋದು. ಬದುಕೋದಕ್ಕೆ ಅವ್ರು ಯಾವ್ಯಾವುದೋ ರೀತಿಯಲ್ಲಿ ಬದುಕ್ತಾರೆ, ಬದುಕನ್ನು ಕಟ್ಟಿಕೊಳ್ತಾರೆ. ಹೊಟ್ಟೆ ಪಾಡಿಗಾಗಿ, ಹೊಟ್ಟೆ ಹೊರೆಯೋದಕ್ಕಾಗಿ, ಹೊಟ್ಟೆ ತುಂಬಿಸಿದುಕೊಳ್ಳೋದಕ್ಕಾಗಿನೇ ನೂರಾರು ಸಾವಿರಾರು ದಾರಿಗಳನ್ನ ಕಂಡುಕೊಳ್ಳುತ್ತಾರೆ ಬಡವರು, ಮಧ್ಯಮ ವರ್ಗದವರು. ಅಂಥವರಿಗೆ ಸರ್ಕಾರ ಆಗಲಿ, ಶಾಸಕರಾಗಲಿ ಕಲ್ಪಿಸಿಕೊಡಬೇಕಾಗಿರುವಂತಹದ್ದು ನಿವೇಶನ ಇಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ, ಕುಟುಂಬಗಳಿಗೆ ನಿವೇಶನವನ್ನ, ಸೂರು ಇಲ್ಲದೆ ಇರುವಂತಹ ಕುಟುಂಬಗಳಿಗೆ ಸೂರನ್ನ ಕಲ್ಪಿಸಿಕೊಡ್ಬೇಕು. ನೀವೆಲ್ಲೇ ಕೊಟ್ಟರು, ನಿವೇಶನಗಳನ್ನೆಲ್ಲೇ ಹಂಚಿದ್ರು ಕೂಡ, ನೀವೆಂತಹದ್ದೇ ಕಳಪೆ ಕಾಮಗಾರಿಯಿಂದ ಕೂಡಿರುವಂತಹ ನಿವೇಶನವನ್ನ, ಮನೆಯನ್ನು ಕೊಟ್ಟರು ಕೂಡ ಅಲ್ಲಿ ವಾಸವಾಗೋದಕ್ಕೆ ಬಡವರು ಸಿದ್ಧ ಇದ್ದಾರೆ, ಬದುಕಿದ್ದಾರೆ, ಭೂಮಿ ಮೇಲೆ ಹುಟ್ಟಿದ್ದಾರೆ, ಅವರು ಬದುಕಬೇಕು. ಐಷಾರಾಮಿ ಜೀವನವನ್ನು ಕೇಳ್ತಾ ಇಲ್ಲ ಬಡವರು. ಅಲ್ಪ ಸ್ವಲ್ಪ ವಿದ್ಯಾವಂತ ಯುವಕರಿಗೆ ನಮಗೆ ಕೈಗೆ ಕೆಲಸವನ್ನ ನೀಡಿ, ಬದುಕಿಗೆ ಆಧಾರವನ್ನು ಕೊಡಿ ಎನ್ನುವಂತಹದ್ದನ್ನು ಕೇಳ್ತಾ ಇದ್ದಾರೆ. ಇಡಿಯಾದಂತಹ ಒಂದು ಕಾರ್ಯಾಂಗ ಮತ್ತು ಶಾಸಕಾಂಗದ ವ್ಯವಸ್ಥೆ 75 ವರ್ಷಗಳಿಂದಲೂ ಕೂಡ, ನಮಗೆ ಸ್ವತಂತ್ರ ಸಿಕ್ಕ 75 ವರ್ಷಗಳಿಂದಲೂ ಕೂಡ ಬಡತನ ನಿರ್ಮೂಲನೆಗಾಗಿ ಹೋರಾಟ ಮಾಡ್ತಾ ಇದೆ, ಬಡತನವನ್ನ ಓಡಿಸುವುದಕ್ಕಾಗಿ ಹೋರಾಟ ಮಾಡ್ತಾ ಇದೆ. ಯಶಸ್ಸು ಕೂಡ ಆಗಿದೆ. ಸಂಪೂರ್ಣವಾಗಿ ಬಡತನ ನಿರ್ಮೂಲನೆ ಆಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಯಶಸ್ಸು ಕೂಡ ಆಗಿದೆ. ಆದರೆ ಇತ್ತೀಚಿನ 15-20 ವರ್ಷಗಳಲ್ಲಿ ಬಹಳಷ್ಟು ಕುಂಠಿತವಾಗ್ತಾ ಇದೆ ಸಾಮಾಜಿಕ ವ್ಯವಸ್ಥೆ. ಸರಿಯಾದ ಸೌಲಭ್ಯಗಳು ಸ್ವಲ್ಪ ಏನು ತಲುಪ್ತಾ ಇಲ್ಲ, ಸಲ್ತಾ ಇಲ್ಲ ಬಡವರಿಗೆ. SC category, ST category, ಹಿಂದುಳಿದ ವರ್ಗ ಏನೆಲ್ಲ ಸೌಲಭ್ಯ, ಏನೆಲ್ಲ ಮೀಸಲಾತಿಗಳನ್ನು ಕಲ್ಪಿಸಿ ಅವರ ಉದ್ಧಾರಕ್ಕಾಗಿ ಯೋಜನೆಗಳು ಜಾರಿಗೊಂಡಾಗಲೂ ಕೂಡ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇಲ್ಲ. ಇದು ಯಾರ ಲೋಪ, ಯಾರ ದೋಷ? ಮನೆ ಬಾಗಿಲಿಗೆ ಎಲ್ಲ ಸೌಲಭ್ಯಗಳು, ಯಾವುದೇ ಸರ್ಕಾರ ಅಧಿಕಾರ ಬಂದಾಗ ಅಧಿಕಾರಕ್ಕೆ ಬರುವ ಮುನ್ನ ಇರುವಂತಹ ಪ್ರಣಾಳಿಕೆಗಳು, ಸ್ವರ್ಗವನ್ನೇ ತಂದು ನಿಮಗೆ ಧರೆಗಿಳಿಸ್ತೀವಿ ಎನ್ನುವಂತಹ ಭಾಷಣಗಳು, ಅಧಿಕಾರಿಗಳ ಮುಖಾಂತರ ಗೆದ್ದ ವರ್ಷ 6 ತಿಂಗಳಲ್ಲಿ ಅಧಿಕಾರಿಗಳ ಸಭೆಗಳು, ಸಮಾರಂಭಗಳು, ಅವರ ಪ್ರಣಾಳಿಕೆಯ ಯೋಜನೆಗಳ ಜಾರಿಯ ಅನುಷ್ಠಾನದ ಕಾರ್ಯಕ್ರಮಗಳು. ಸಿಎಂ ಬಂದ್ರೆ 1 ಕೋಟಿ ಖರ್ಚಾಯ್ತು, ಮಂತ್ರಿ ಬಂದ್ರೆ 50 ಲಕ್ಷ ಖರ್ಚಾಯ್ತು, ಶಾಸಕ ಬಂದ್ರೆ 10 ಲಕ್ಷ ಖರ್ಚಾಯ್ತು, 5 ಲಕ್ಷ ಖರ್ಚಾಯ್ತು. ಆದದ್ದೇನು ಸ್ವಾಮಿ? ಜಿಲ್ಲಾಧಿಕಾರಿಗಳು ಬಂದರು, ಪರಿಶೀಲನೆ ಮಾಡಿದ್ರು, ಕಾಮಗಾರಿಯನ್ನ ಪರಿಶೀಲನೆ ಮಾಡಿದ್ರು. ನಿಜವಾದ ಸಮಸ್ಯೆಗಳತ್ತ ಹೆಜ್ಜೆ ಹಾಕಬೇಕಾಗಿತ್ತು ಜಿಲ್ಲಾಧಿಕಾರಿಗಳು. ಕೊಟ್ರೇಶ್ವರ ಡೆವಲಪರ್ಸ್ ಏನಿದೆ, ಕೊಟ್ರೇಶ್ವರ ಬಡಾವಣೆಯ ವಿಷಯವನ್ನು ಪ್ರಸ್ತಾಪ ಮಾಡಿದಾಗಲೂ ಕೂಡ ಗಂಭೀರವಾಗಿ ಪರಿಗಣಿಸಲಿಲ್ಲ ಜಿಲ್ಲಾಧಿಕಾರಿಗಳಾದಂಥ MS Diwakar ಅವರು. ಸ್ಥಳ ಪರಿಶೀಲನೆ ಮಾಡಬೇಕಾಗಿತ್ತು. ನಾನು ಡಾಕ್ಯುಮೆಂಟ್ ನೋಡ್ತೀನಿ, ರೆಕಾರ್ಡ್ಸ್ ನೋಡ್ತೀನಿ ಎನ್ನುವಂತಹ ಮುಖ್ಯಾಧಿಕಾರಿಗಳಿಗೆ ರೆಕಾರ್ಡ್ಸ್ ಬಗ್ಗೆ ಗಮನ ಹರಿಸಿದ್ರೆ ವಿನಃ ಸಮಸ್ಯೆ ಬಗ್ಗೆ ಗಮನ ಹರಿಸಲಿಲ್ಲ. ಸುಡುಗಾಡಿಗೆ ಭೇಟಿಯನ್ನ ನೀಡಿದರು, ಪಟ್ಟಣದ ರುದ್ರಭೂಮಿಗೆ ಭೇಟಿಯನ್ನ ನೀಡಿದರು. ಅಲ್ಲಿನ ಕೆಲವೊಂದು ಸಮಸ್ಯೆಗಳನ್ನು ಆಲಿಸಿ, ಏನು ವೀರಶೈವ ಲಿಂಗಾಯತ ಮಹಾಸಭಾದ ನಗರ ಘಟಕದ ಅಧ್ಯಕ್ಷರಾದಂತಹ ಮುಂಡವಾಡ ಉಮೇಶ್ ಅವರು, ಕೋಡಿಹಳ್ಳಿ ಮುದುಕಪ್ಪನವರು ಸೇರಿದಂತೆ ಅನೇಕರು ಕೆಲವೊಂದು ಸಮಸ್ಯೆಗಳನ್ನ ಗಮನಕ್ಕೆ ತಂದಾಗ ಅದರ ಪರಿಹಾರಕ್ಕೆ ಸ್ಥಳದಲ್ಲಿನೇ ಕಚೇರಿಗೆ ಫೋನಾಯಿಸಿದ್ರು. ಒಪ್ಪಿಕೊಳ್ಳೋಣ ಇಂಥ ಕೆಲಸವನ್ನಾದ್ರೆ ಸಮಸ್ಯೆ ಇದೆ ಅಂದಲ್ಲಿ ಖುದ್ದಾಗಿ ಪರಿಶೀಲಿಸಬೇಕಾಗಿತ್ತು, ಪರಿಶೀಲಿಸಲಿಲ್ಲ MS Diwakar ಅವರು. ಶಾಸಕರು ಕೂಡ ಅವರೊಂದಿಗೆ ಓಡಾಡಿದ್ರು. ಆಯ್ತು, ಇದೊಂದು ಕಾರ್ಯಕ್ರಮ, ಜಿಲ್ಲಾಧಿಕಾರಿಗಳ ಭೇಟಿ, ಜಿಲ್ಲಾಧಿಕಾರಿಗಳ ಸೈಕಲ್ ಸವಾರಿ, ಅವರೊಂದಿಗೆ ಶಾಸಕರು ಕೈ ಜೋಡಿಸಿದ್ರು, ಹೆಜ್ಜೆ ಹಾಕಿದ್ರು, ಇಷ್ಟೇ, ಮತ್ತೇನೂ ಇಲ್ಲ. ಆಯ್ತು, ನೋಡೋಣ. ಕೊನೆಗೆ ಒಂದು ಜನಸಾಮಾನ್ಯರೊಂದಿಗೆ ಬೆರೆಯುವಂತಹ ಕೆಲಸವನ್ನಾದರೂ MS Diwakar ಅವರು ಮಾಡ್ತಾ ಇದ್ದಾರೆ. ಸೈಕಲ್ ಸವಾರಿ ಮುಖಾಂತರ ಗಮನವನ್ನು ಸೆಳೀತಾ ಇದ್ದಾರೆ. ಈಗಾಗಲೇ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಕೂಡ ಸೈಕಲ್ ಸವಾರಿಯನ್ನು ನಡೆಸುವುದರ ಮೂಲಕ ಜನರ ಗಮನವನ್ನು ಸೆಳೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಸೈಕಲ್ ಸವಾರಿಯಿಂದ ಗಮನವನ್ನು ಸೆಳೆಯುವುದರ ಜೊತೆಗೆ ಸಮಸ್ಯೆಗಳ ಪರಿಹಾರಕ್ಕೂ ಕೂಡ ಮುಂದಾಗಲಿ ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರು, ಶಾಸಕರಾದಂತಹ ಕೃಷ್ಣ ನಾಯಕ್ರವರು ಕೂಡ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಲಿ ಎನ್ನುವಂತಹದ್ದು ನಮ್ಮ ಆಶಯ. ಜಿಲ್ಲಾಧಿಕಾರಿಗಳಿಗೂ ಮತ್ತು ಶಾಸಕರಿಗೂ ಅಭಿನಂದನೆಗಳು ಸೈಕಲ್ ಸವಾರಿ ಮಾಡಿದ್ದಕ್ಕೆ. ನಮಸ್ಕಾರ.
ಅದಕ್ಕೆ ಏನು ಮಾಡ್ಬೋದು?
ಅದಕ್ಕೆ ಏನು ಮಾಡ್ಬೇಕಂದ್ರೆ ಅವ್ರಿಗೆ ಇಂಟಿಮೇಷನ್ ಮಾಡ್ಬೇಕು ಸರ್, ಯಾಕೆ ಪಾಸಿಬಲ್.
ನೋಟಿಸ್ ಕೊಡಬೇಕು.
ಹಾಂ ಸರ್.
ಫಾರಂ 3 ಲಾಕ್ ಮಾಡ್ತೀವಿ ಅಂತ ಹೇಳಿದ್ರೆ 60% ಆಟೋಮೆಟಿಕಲಿ ಡೆವಲಪ್ ಮಾಡ್ತಾರೆ.
ಎಸ್ ಸರ್.
ಇಲ್ಲ ಅಂದ್ರೆ ಅವ್ರ ಹೆಸರಿಗೆ ಸೈಟ್ ಇದ್ರೆ ನಾವು ಮಾರಾಟ ಮಾಡಿ ಡೆವಲಪ್ ಮಾಡಕ್ಕೆ ಅವಕಾಶ ಐತಿ.
ನಾವು ಅದನ್ನು ಇದು ಮಾಡ್ಕೊಂಡು ಹರಾಜು ಹಾಕಿ ಬರ್ತಕ್ಕಂಥ ಇನ್ಕಮಿಂದ ನಾವು ಇದು
ಹಾ ಹಾ
ನೀನು ಯಾವಾಗ ಮಾಡ್ತೀರಿ? ಇಲ್ದಿದ್ರೆ ಪಾಪ ಮತ್ತೆ ಅಮಾಯಕರು ಸೈಟ್ ತಗೊಂಡ್ಬಿಡ್ತಾರೆ.
ನೋಟಿಸ್ ಕೊಟ್ಬಿಡು.
ಎಲ್ಲಾರು ಬರ್ತಾರೆ ನನ್ನ ಹತ್ರ, ಮನೆ ಮುಂದೆ ಎಲ್ಲ ಆಟೋ ರಿಕ್ಷಾ ಮಾಡ್ಕೊಂಡ್ ಬರ್ತಾರೆ ಆ ಓಣಿಯವರು.
ನೀವು ಮಿಸ್ ಆಗಿ ಫಾರಂ 3 ಕೊಟ್ಬಿಟ್ರೆ ಅದಕ್ಕೂ ಯಾಕಾಗಲ್ಲ?
ನಾಳೆನೇ ನೋಟಿಸ್ ಕೊಡ್ತೀವಿ. ಇಲ್ಲ, ಆಗಲ್ಲ.
ಬಳ್ಳ ಹೊಸಪೇಟೆ ಕೊಟ್ಟಿದ್ದಾರೆ 23 ಇಂಥ ಇದಕ್ಕೆ ಲೇಔಟ್ಸ್ ಕೊಟ್ಟಾರೆ 23. ನೀನೇನೋ ಭಾಳ ಅಲ್ಲ, ಇದು ಬಾರ ಒಳ್ಳೆ ಬುದ್ಧಿವಂತ ಕೊಡಲ್ಲ.
ಇಲ್ಲಿನೂ ಕೊಟ್ಟಿರ್ತಾರೆ. ಹಾ, ಮತ್ತೆ ಇವ್ರು ಬರೋಕ್ಕಿಂತ ಮುಂಚೆ ಕೊಟ್ಟಿರ್ತಾರೆ.
ನೀನು ರಿಲೀಸ್ ಆಗಿಲ್ಲ ಸರ್. ಕೊಟ್ಟಾರಪ್ಪ. ಈ ಥರ ಸ್ಟ್ರಿಕ್ಟ್ ಆಫೀಸರ್ ಕೊಟ್ಟಿಲ್ಲಪ್ಪ.
ಈಗ ನೀನು ಒಂದು ಕೆಲಸ ಮಾಡು, ಇನ್ನೊಬ್ಬ ಯಾವ್ದು ಲಿಸ್ಟ್ ಲಾಸ್ಟ್ ಟೈಮ್ ತಂದಿದ್ದಲ್ಲ, ಇದನ್ನ ತಗೊಂಬ, ರಿವ್ಯೂ ಮಾಡೋಣ, ಎಲ್ಲ ನೋಟಿಸ್ ಕೊಡೋಣ.
ಇನ್ನೊಬ್ಬ ಬಂದ ನಾಳೆ ನೀನು ಲೀಸ್ಟ್ ಕೊಡಪ್ಪ, ಲೀಸ್ಟ್ ಕೊಡು, ಲಾಕ್ ಮಾಡೋದು. ಇಲ್ಲದ್ರೆ ನಿಮ್ಮ ಡಾಟಾ ಎಂಟ್ರಿ ಆಪರೇಟರ್ ಕೂತ್ಕೊಳ್ಬಿಟ್ರೆ ಏನು ಮಾಡಿ? ಒಂದ್ಸಲ ಫಾರಂ 3 ಕೊಟ್ಟರೆ ತೊಗೊಂಡ್ಬಿಡ್ತಾರೆ ಜನ. ಪಾಪ ಅವಕ್ಕೆ ಏನು ಗೊತ್ತ ಅಮಾಯಕರು.
ಅಷ್ಟೇ ಮುಗೀತು. ಅಷ್ಟೇ.
ನನಗೇನೋ ಡೌಟು.
ನನಗೂ ಡೌಟ್.
ಇಲ್ಲ ಸರ್, 106 ಲೇಔಟ್ ಇದಾವೆ ಸರ್, ಮಾಹಿತಿ ಕೊಟ್ಟಿದ್ದೀವಿ.
ನೀನು ಲೀಸ್ಟ್ ತಗ್ಸ್.
ಎಸ್ ಸರ್, ಇದೆ, ರೆಡಿ ಇದೆ ಸರ್ ಮಾಹಿತಿ.
ಅಮ್ಮ
ವೀರೇಶ, ಆ ಇದ್ರದ್ದು ಅಡಗ್ಲಿದು ಸ್ಮಶಾನದ್ದು ಅವ್ರೇನೋ ಅವರು ಓನ್ ಫಂಡಲ್ಲಿ ಕಳಿಸಿದಾರಂತೆ. ಒಂದು ಟಾಯ್ಲೆಟು, ಒಂದು ನೆರಳು, ಪ್ಲಸ್ ಇದು ಬೋರ್ವೆಲ್ಲು ಮತ್ತು ಲೈಟ್ ಇನ್ನೊಂದೆರಡು ಐಮಾಸ್. ಇವತ್ತೇ ಅಪ್ರೂವ್ ಮಾಡಿಕೊಡು, ನಾಳೆ ಸ್ಟಾರ್ಟ್ ಮಾಡಿ.
ಸರ್, ಇಲ್ಲೊಂದು ನಮಗೊಂದು ರೂಮ್ ಒಂದು ಮಾಡಿಸ್ಕೊಡಿ ಸರ್. ಇಲ್ಲಿ ಏನಾರ ಸಾಮಾನುಗಳು ಇಡೋಕ್ಕೆ ಅಥವಾ ಆಮೇಲೆ ಕೆಲವರೊಬ್ಬರಲ್ಲಿ ಕಾಯಕ್ಕೆ ಇಡ್ಬೇಕಂತ ಮಾಡೀವಿ ಸರ್ ನಾವು
ಹೌದು,
ಅಲ್ಲಿ ಅಲ್ಲಿ ಈಗ ನೆರಳು ಮಾಡ್ತೀರಲ್ಲ, ನೆರಳಲ್ಲಿ
ಮೇಂಟೆನೆನ್ಸ್.
ಅದನ್ನೇ ಒಂದು ಸೈಡ್ ಒಂದು ಸೈಡ್ ರೂಮ್ ಮಾಡಿ.
ಒಂದು ಸೈಡಿಗೆ ಒಂದು ರೂಮ್ ಮಾಡಿ, ನೆರಳಲ್ಲಿ
ಸರಿ, ನೀವು ಎಸ್ಟಿಮೇಟ್ ಇಗ್ಬೇಕು ನಾನು ಅಪ್ರೂವ್ ಮಾಡ್ತೇನೆ.
ರೆಡಿ ಮಾಡಿ.
ಇದಾಗಬೇಕಪ್ಪ, ಇನ್ನೊಂದು ತಿಂಗಳಿಗೆ ಹಾಕ್ಬೇಕು. 97 ಸ್ಮಶಾನನ ಅಭಿವೃದ್ಧಿ ಮಾಡ್ತಾ ಇದೀವಿ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ, ಸಿಟಿನಲ್ಲಿ ಇರ್ತಕ್ಕಂಥ. ಮತ್ತು 97 ಸ್ಮಶಾನ, ಮತ್ತು ಹಳ್ಳಿನಲ್ಲಿ 758 ಸ್ಮಶಾನ ಅದಾವೆ. ಅವಕ್ಕೆಲ್ಲ ಜಾಗ ಕೊಟ್ಟಿದ್ದೀವಿ. ನಾವು ಹಳ್ಳಿನಲ್ಲಿ ನರೇಗಾದಲ್ಲಿ ನಿಧಾನವಾಗಿ ಮಾಡ್ತೀವಿ, ಬಟ್ ಸಿಟಿನಲ್ಲಿ ಒಂದು ಕಂಟಿನ್ಯೂಸ್ ನೀವು ನಾವೇನು ಹೇಳಿದ್ರೆ ಅದು ಮಾಡಿ. ಒಂದು ಟಾಯ್ಲೆಟ್, ಶೇಡ್, ಕುತ್ಕೊಳಕ್ಕೆ ಒಂದು ರೂಮ್, ಕಾಯಲಿಕ್ಕೆ ನೀರು, ಲೈಟ್, ಬೋರ್ವೆಲ್. ಹಡಗಲಿ 4 ಇದಾವೆ.
ನಮ್ಮ ಇಲ್ಲ ಟೌನ್ ಸರ್, ಟೌನ್.
ಟೌನ್ ಟೌನ್
ಆಮೇಲೆ ಇವರು ನಮ್ಮ ಕ್ರಿಶ್ಚಿಯನ್ ಬಂದು
ಸರ್, ಕ್ರಿಶ್ಚಿಯನ್ಸರಿಗೆ ಪರ್ಟಿಕ್ಯುಲರ್ ಅಂತ ಇಲ್ಲ ಸರ್, ಅಲ್ಲಿ ಇದು ಮಾಡ್ತೀವಿ.
ಸ್ಮಶಾನಕ್ಕೆ ಮಾಡಪ್ಪ, ಸ್ಮಶಾನಕ್ಕೆ ಮಾಡಪ್ಪ. ನೀನು ಕ್ರಿಶ್ಚಿಯನ್ ಮುಸ್ಲಿಂ ಅಂದ್ರೆ ಹಿಂದೂ ಅಂತ ಯಾಕೆ ಹೇಳ್ತೀಯ? ಸ್ಮಶಾನ ಎಷ್ಟಿದಾವೆ ಹೇಳು.
ಸರ್, 4 ಇದಾವೆ ಸರ್.
ಕ್ರಿಶ್ಚಿಯನ್ ಮುಸ್ಲಿಂ ಎಲ್ಲ ಸೇರಿ
ಇಲ್ಲ, ಕ್ರಿಶ್ಚಿಯನ್ಸ್ ಇಲ್ಲ ಸರ್.
ಅವ್ರಿಗೆ
ಓನ್ಲಿ
ಅವ್ರದ್ದು ಎಷ್ಟಿದಾವೆ?
ಜಾಗನೇ ಇಲ್ಲ ಅಂತ ಎಲ್ಲ ಪದೇ
ಅದೇ
ಅವ್ರಿಗೆ ಜಾಗನೇ ಇಲ್ಲ.
ಪದೇ ಹೇಳ್ತಾರೆ ಅವ್ರು ಬಂದು.
ಎಸ್ ಸಿದೊಂದಿದೆ ಸರ್, ಮುಸ್ಲಿಮ್ಸಿಂದ ಒಂದಿದೆ.
ಹೌದಲ್ಲ, ಹೇಳಿ. ಚರ್ಚಲ್ಲಿ ಹೋದಾಗ ಹೇಳಿ ಸರ್.
ಸಪ್ರೇಟ್ ಜಾಗ ಕೊಡಕ್ ಬರಲ್ಲ, ಜನರಲ್ ಸ್ಮಶಾನ
ಹಾಂ,
ಆಯ್ತಲ್ಲ, ಜನರಲ್ ಸ್ಪೆಷಲ್ ಸ್ವಲ್ಪ ಜಾಗ ಕೊಟ್ಬಿಡಿ ಸೈಡಿಗೆ, ಆಗುತ್ತಾ?
ಎಲ್ಲಿ ಎಲ್ಲಿದೆ ನೀವು ನೋಡ್ಬೇಕು.
ಈಗ ಅವ್ರು ಕೊಡಕ್ ಒಪ್ಪೋದಿಲ್ಲ.
ಕೊಡೋಕೊಪ್ಪಲ್ಲ.
ಈಗ ಎಲ್ಲಾರು ಜನರಲ್ ಜಾಗ ಇದ್ರೆ
ಅಲ್ಲಿ ಬಂಗಾರಪ್ಪ ನಗರದಾಗ ರುದ್ರಭೂಮಿ ಐತಲ್ರಿ, ಅದಾಗ ಇನ್ನೂ ಸ್ವಲ್ಪ ಇನ್ನೊಂದು 2-3 ಎಕರೆ ಎಕ್ಸ್ಟ್ರಾ ಜಾಗ ಐತೆ ಅಂತ, ದೊಡ್ಡ ಗೌರ್ಮೆಂಟ್ ಜಾಗ ಐತೆ.
ಇಲ್ಲ, ಅದು ಹಳ್ಳ ಅದು.
ಹಳ್ಳ ಕೊಡ್ಬೋದು, ಚೇಂಜ್ ಮಾಡಿ ಎಲ್ಲೂ.
ಜಾತ್ಯತೀತ ದೇಶದಲ್ಲಿ, ಭವ್ಯ ಭಾರತದಲ್ಲಿ ಸತ್ತಾಗ ಅಂತ್ಯಕ್ರಿಯೆಯನ್ನು ಮಾಡಲು ಕೂಡ ಜಾತಿವಾರು ಹಂಚಿಕೆಯಾಗುತ್ತಿದೆ. ರುದ್ರಭೂಮಿ ಸ್ಮಶಾನ ಅದನ್ನು ಕುರಿತಂತೆ ಸಂವಿಧಾನದ ಅಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಚರ್ಚೆಯನ್ನು ನಡೆಸ್ತಾ ಇವೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ರುದ್ರಭೂಮಿ ಹಂಚಿಕೆಯಲ್ಲಿಯೂ ಕೂಡ ಜಾತಿಯ ಜಂಜಡ. ರುದ್ರಭೂಮಿ ಹಂಚಿಕೆಗೂ ಕೂಡ ಅರ್ಜಿ ಸಲ್ಲಿಕೆ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಚಿವರಿಗೆ. ಸತ್ತಾಗ ನಮ್ಮನ್ನ ಮಣ್ಣು ಮಾಡೋದಕ್ಕೂ ಕೂಡ ಇವರ ಪರ್ಮಿಷನ್ ಬೇಕೇ ಬೇಕು.